ನಮಸ್ಕಾರ ಗುರು, ನೀವು ನೋಡ್ತಿದ್ದೀರಾ santhosh stories, ನಿಮಗೆಲ್ಲ ಸ್ವಾಗತ. ಇವತ್ತಿನ ಥರ ಬಂದು ಆರ್ ಸಿ ಬಿ ಆಟಗಾರ ಲೋಮ್ರಾ ಅವರು ಬೆಂಕಿ ಬೆಂಕಿಯಾಗಿ ಬ್ಯಾಟಿಂಗ್ ಆಟ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಇನ್ನೂ ರೇಡೆ ಮಾಡ್ಕೊಂಡಿಲ್ಲ, ಕರ್ಕೊಂಡ್ರು ಕರ್ಕೊಬೋದು, ಬಿಟ್ರೆ ಬಿಡ್ಬೋದು, ಅದು ಇನ್ನೂ ಗೊತ್ತಿಲ್ಲ. ಆದರೆ ಆರ್ ಸಿ ಬಿಲಿ ಇದ್ದಂಥ ಆಟಗಾರ ಲೋಮ್ರಾ ಅವರು ಬೆಂಕಿಯಾಗಿ ಬ್ಯಾಟಿಂಗ್ ಆಡ್ರು ಅಂತ ಹೇಳಬೇಕು. ಯಾವ ರೀತಿ ಆಟ ಆಡಿದರೆ ಯಾವಾಗೆಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ಮಾಡೋ ಪ್ರತಿಯೊಂದು ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು ಸಬ್ಸ್ಕ್ರೈಬ್ ಆದ್ರೆ. ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡಕ್ಕೆ ಮಣಿಪಾಲ್ ಲೋಮ್ರವರು ಸಖತ್ತಾಗಿ ಆಟ ಆಡ್ರು ಅಂತ ಹೇಳಬೇಕು. ಆಗ ಸಿಕ್ಕಂಥ ಚಾನ್ಸ್ಗಳು ಚೆನ್ನಾಗಿ ಉಪಯೋಗಿಸ್ಕೊಂಡ್ರು ಅಂತ ಹೇಳ್ಬೇಕು. ಅಂದರೆ ಬಿಗ್ ಬಿಗ್ ಇನ್ನಿಂಗ್ಸ್ ಬರ್ದವರು ಆಗ ತಂಡವನ್ನು ಗೆಲುವಿನ ಹಂತಕ್ಕೆ ತಾಣೋಗಿರೋ, ಹತ್ರಕ್ಕೆ ಸಮೀಪಕ್ಕೆ ತಾಣೋಗಿರೋ ಲೋಮ್ರು ಅಂತ ಹೇಳ್ಬೇಕು ಮಣಿಪಾಲ್ ಲೋಮ್ರೋ ಅವರು. ಈ ವರ್ಷ ಆರ್ ಸಿ ಬಿ ತಂಡಕ್ಕೆ ಅವ್ರು ಏನಿಲ್ಲ ಅಂತಂದ್ರು ಮೂರ್ನಾಲ್ಕು ಕೋಟಿ ಒಳಗೆ ಮತ್ತೆ ಆರ್ ಸಿ ಬಿ ತಂಡ ಪಿಕ್ ಮಾಡ್ಕೊಂಡು ಹಿಡ್ಕೊತು ಅಂತಂದರೆ ಬೆಂಚಲ್ಲಿ ಸಬ್ಸ್ಟಿಟ್ಯೂಷನ್ ಮುಖಾಂತರ ಆರ್ ಸಿ ಬಿ ತಂಡ ಹೊಸಲಿ ಅಂತಾರೆ ಇಂಪಾರ್ಟೆಂಟ್ ಪ್ಲೇಯರ್ ರೂಲ್ ಪ್ರಕಾರ ಬಳಸಿದ್ರು ಮಣಿಪಾಲ್ ಲೋಮ್ರಾ ಅಂತ ಹೇಳ್ಬೇಕು. ಈ ವರ್ಷ ಕೂಡ ಕರ್ಕೊಂಡು ಬಳಸ್ಬೋದು, ಬಳಸ್ತಲೇ ಇರ್ಬೋದು. ಲೋಮ್ರಾ ಅವರು ಬೇಕಾ ಬೇಡವಾ ಅಂತ ನಿಮ್ಗೇನಂತ ಅನ್ಸುತ್ತೆ ಕೊಂಚ ಕಮೆಂಟ್ ಮಾಡಿ ನೋಡೋಣ. ಈ ವಿಡಿಯೋ ಇವತ್ತು ಚೆನ್ನಾಗಿ ನೋಡೋಣ ಅಂತ ನನಗೆ ಗೊತ್ತು, ಸುಮ್ಮನೆ ಹೇಳ್ತಾ ಇದ್ದೀನಿ ಅಷ್ಟೇ. ಏನಾದ್ರು ಮಿಸ್ ಆಗಿಲ್ಲರಿಗೂ ನೋಡಿತ್ತು ಅಂತಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ಗುರು. ಲೋಮ್ರಾ ಅವರು ರಣಜಿ ಟೆಸ್ಟ್ ಟ್ರೋಫಿಲಿ ಬೆಂಕಿಯಾಗಿ ಆಟ ಆಡಿದ್ರೆ ಅಂತ ಹೇಳಬೇಕು ಗುರು. ಕೇವಲ ಎಂಬತ್ತು ಬಾಲಲ್ಲಿ ನೂರ ಐದು ರನ್ನ ಹೊಡೆದಾರೆ ಅಂತ ಹೇಳಬೇಕು, ಅದು ಟೆಸ್ಟಲ್ಲಿ ಅಂತ ಹೇಳಬೇಕು. ಇದರಲ್ಲಿ ನಾಲ್ಕು ಸಿಕ್ಸ್ ಮತ್ತು ಹದಿನೈದು ಫೋರ್ ಇತ್ತು ಅಂತ ಹೇಳಬೇಕು. ಬೌಂಡ್ರೀಸ್ಗಳೇ ಡೀಲ್ ಮಾಡ್ತಿರು ಲೋಮ್ರೋ ಅಂತ ಹೇಳಬೇಕು ಗುರು. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನಂತ ಕನ್ಸ ಕಮೆಂಟ್ ಮಾಡಿ ಗುರು. ಆರ್ ಸಿ ಬಿ ತಂಡಕ್ಕೆ ಲೋಮ್ರೋ ಅವರು ಮತ್ತೆ ಆರ್ ಸಿ ಬಿ ತಂಡಕ್ಕೆ ಅವಶ್ಯಕತೆ ಇದೆಯಾ ಅಥವಾ ಬೇಡ, ಬೇರೆ ಆಟಗಾರ ಯಾರನ್ನ ಆರ್ ಸಿ ಬಿ ತಂಡ ಪಿಕ್ ಮಾಡ್ಕೋಬೇಕು ಅವ್ರ ಬದಲಾಗಿ ಅಂತ ಅನ್ಸುತ್ತೆ, ಕನ್ಸ ಕಮೆಂಟ್ ಮಾಡಿ ಗುರು. ಮತ್ತು ಆರ್ ಸಿ ಬಿ ತಂಡಕ್ಕೆ ಇನ್ನೊಂದು ಚಿನ್ನದಂಥ ಹುಡುಗ ನಮ್ಮ ಕನ್ನಡಿಗ ಮನೋಜ್ ಇದ್ದಾರೆ ಗುರು. ಮರ್ತ್ಬೇಡ ಮನೋಜ್ ಬಾಂಡಗೆ ಅವ್ರನ್ನ ಮರ್ತು ಬಿಡಿದಾರೆ ಅನ್ಕೊಳ್ತೀನಿ. ಯಾಕಂತಂದರೆ ಯಾವ ರೀತಿ ಆಡಿದ್ರು ಗುರು. ಈಗ ಮೊನ್ನೆ ಕರ್ನಾಟಕ ಮತ್ತು ಕರ್ನಾಟಕ ಅಂದರೆ ಕೆ ಸಿ ಟಿ ಅವ್ರು ನಡಿಬೇಕಾದ್ರೆ ಯಾವ ರೀತಿ ಆಡಿದ್ರು ಗುರು ಬ್ಯಾಟಿಂಗ್ ಅವು ಅಂಥ ಪ್ಲೇಯರ್ನ ಆರ್ ಸಿ ಬಿ ತಂಡ ಬೆಂಚ್ ಅದು ಹೆಂಗೆ ಕುಣಿಸಿದ್ರು ಅಂತ ನಮಗಂತೂ ಆಶ್ಚರ್ಯ ಆಗುತ್ತೆ ಕಳೆದ ವರ್ಷ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ. ಆರ್ ಸಿ ಬಿ ತಂಡ ಕಳೆದ ವರ್ಷ ಬ್ಯಾಟಿಂಗ್ ಚೆನ್ನಾಗೇ ಇತ್ತು ಅಂತ ಹೇಳ್ಬೇಕು. ಆದರೆ ವೀಕ್ ಇದ್ದಿತ್ತು ಬೌಲಿಂಗ್ ಅಂತ ಹೇಳ್ಬೇಕು. ಅವರು ಬೌಲಿಂಗ್ ಕೂಡ ಮಾಡೋ ಅಂತ ಹೇಳ್ಬೇಕು. Left hand batsman, right hand bowler ಅಂತ ಹೇಳ್ಬೇಕು. ವಿಚಿತ್ರವಾದ ಆ್ಯಕ್ಷನ್ ಅಂತ ಹೇಳ್ಬೇಕು. ಆರ್ ಸಿ ಬಿ ತಂಡ ಈ ವರ್ಷ ಕರ್ಕೊಂಡು ಅವ್ರನ್ನ ಚೆನ್ನಾಗಿ ಚಾನ್ಸ್ ಕೊಡಬೇಕು ಅಂತ ಹೇಳ್ತೀನಿ. ಆರ್ ಸಿ ಬಿ ತಂಡ ಚಾನ್ಸ್ ಕೊಡೋದಿಲ್ಲ ಚಾನ್ಸ್ ಕೊಡೋದಿಲ್ಲ ಬೇರೆ ಪ್ಲೇಯರ್ಸ್ಗಳು ಬೇರೆ ಅಂದರೆ ನಮ್ಮ ಆರ್ ಸಿ ಬಿಲಿ ಆಡಿದಂಥ ಆಟಗಾರರು ಬೇರೆ ಟೀಮ್ಗೆ ಹೋಗಿ ಬೆಂಕಿಯಾಗಿ ಆಟ ಆಡ್ತಾಯಿದ್ದಾರೆ. ಉದಾಹರಣೆಗೆ ಡ್ರಾವಿಸ್ ಹೆಡ್ ತಗೊಳ್ಳಿ, ಆಮೇಲೆ ಹಿಟ್ಮ್ಯಾನ್ ತಗೊಳ್ಳಿ, ಅಂದರೆ ಹಿಟ್ಮ್ಯಾನ್ ಶುಭ್ನಾನ್ ಹಿಟ್ಮ್ಯಾನ್ ಯಾರಪ್ಪ ಹಿಟ್ಲರ ಥೂ ಅದು ಯಾರೋ ಗೊತ್ತಾ, ಹೆಸ್ರು ಗೊತ್ತೈತಲ್ಲ, ಅವ್ರು ತಗೊಳ್ಳಿ ಇವ್ರು ತಗೊಳ್ಳಿ ಅನ್ಕೊಂಡು ಏನೋ ಹೇಳಿದ್ದೀನಿ. ಹೆಸ್ರು ತಗೊಳ್ಳಿ ಅವರೆಲ್ಲ ಸುಮಾರು ಜನ ಆರ್ ಸಿ ಬಿ ತಂಡ ಬಿಟ್ಟು ಹೋದ್ರೆ ಸ್ಟಾಯ್ನಿಸ್ರು ಎಲ್ಲ ತಗೊಳ್ಳಿ, ಆರ್ ಸಿ ಬಿ ಬಿಟ್ಟು ಹೋದ್ರೆಲ್ಲ ಸುಮಾರು ಚೆನ್ನಾಗಿ ಆಟ ಆಡಿದಾರೆ ಅಂತ ಹೇಳ್ಬೇಕು. ಇದ್ರ ಬಗ್ಗೆ ನಿಮ್ಗೇನಂತ ಕನ್ಸ ಕಮೆಂಟ್ ಮಾಡಿ. ಮನೋಜ್ ಅವರು ಆರ್ ಸಿ ಬಿ ತಂಡ ಪಿಕ್ ಮಾಡೋಕೆ ಮತ್ತು ಮಣಿಪಾಲ್ ಲೋಮ್ರವರು ಆರ್ ಸಿ ಬಿ ತಂಡಕ್ಕೆ ಬೇಕಾ ಅಂತ ಅಷ್ಟೇ ಕನ್ಸ ಕಮೆಂಟ್ ಮಾಡಿ. ಇವ್ನು ಯಾಕ್ರು ಈ ರೀತಿ ವಿಡಿಯೋ ಮಾಡ್ತಾನೆ, ಒಂದು ಬ್ಯಾಕ್ಗ್ರೌಂಡ್ ಇಲ್ಲ, ಒಂದು ಏನೂ ಇಲ್ಲ, ಚೆನ್ನಾಗಿಲ್ಲ, ಹಂಗೆ ಹಿಂಗೆ ಅಂತ ಅನ್ಕೊಳ್ತಾರೆ. ಮನೆ ಕಡೆ ಸಪೋರ್ಟು ಇಲ್ಲ, ಏನು ಮಾಡೋಂಗಿಲ್ಲ. ವೀಡಿಯೋ ಮಾಡಿ ವೀಡಿಯೋ ಮಾಡಿ ನಮಗೂ ಸಾಕಾಗೈತೆ. ನಾನು ಇನ್ನೊಂದು ಒಂದು ತಿಂಗಳು ವೀಡಿಯೋ ಬಿಡ್ತೀನಿ, ಏನಾರು ಓಡಲ್ಲ ಅಂತಾರೆ ಅಷ್ಟೇ ಗುರು. ಸಿಗೋಣ ಎಷ್ಟು ಬೈ, ನಮಸ್ಕಾರ, ಜೈ ಬೆಂಗ್. ಆರ್ ಸಿ ಬಿ ಸರಿ ಕಪ್ ನಮ್ಮದೇ ಗುರು, ಹೊಡಿಲೇಬೇಕು, ಹೊಡಿತೀವಿ ಸೀಸು ಅಂತ. ಟಾಟಾ ಬೈ ಬೈ. ಏನಂತಾರೆ ಕಾಣಿಸೋ ಕಮೆಂಟ್ ಮಾಡಿ ಬಾಸ್.